ಸೊ ಹಾಯ್ ಎಲ್ರಿಗೂ ನಮಸ್ಕಾರ and welcome back to my new video. So ನಿನ್ನೆ ಕೊಣ್ಣೂರು ಕಣಕ್ಕೆ ಯಾವ ಮರಿಗಳು ಬರ್ತಾವಂತ ಒಂದು ವಿಡಿಯೋ ಅಪ್ಲೋಡ್ ಮಾಡಬೇಕಾದ್ರೆ ಹೇಳಿದ್ದೆ ನಾನು. ಸೊ ಈಗ ಒನ್ನತಮ್ಮ ಪುಣ್ಯಕೋಟಿ ಏನು ವೈಟ್ ಮರಿ ಇತ್ತಲ್ಲ, ಇದು ಮರಿ ತೀರ್ಕೊಂಡತ್ತಂತೇಳಿ. ಸೊ ಅದ್ರ ಬಗ್ಗೆ ಡೀಟೇಲಾಗಿ ಒಂದು ವಿಡಿಯೋ ಮಾಡೋಣ ಅಂತೇಳಿ ಇವತ್ತು ವಿಡಿಯೋ ಮಾಡ್ತಾಯಿದ್ದೀನಿ. ಸೊ ಈ ಮರಿ ಬೇಸಿಕಲಿ ಬಂದ್ಬಿಟ್ಟು ನೀರ್ಲಿಕೆರೆದು. ಸೊ ಬಾಗಲಕೋಟೆ ಹತ್ರ ನೀರ್ಲಿಕೆರೆ ಸುಭಾಷ್ ಅಂತ ನಿಮಗೆ ಗೊತ್ತಿರ್ಬೋದು, ಭಾಳ ಕುರಿ ಫೀಲ್ಡಲ್ಲಿ ಹೆಸರಾದವರು. ಸೊ ಅವ್ರ ಹತ್ರ ಈ ಮರಿ ಇತ್ತು ಫಸ್ಟಿಗೆ. ಈ ಮರಿಯಲ್ಲಿ ಒಟ್ಟು ಮರಿ ಕುರಿಯಿಂದ ನಾಲ್ಕಲ್ಲವರೆಗೂ ಅಲ್ಲೇ ಇದ್ದಿದ್ದು. ಈ ಮರಿನ ಒಟ್ಟು ಈ ಮರಿದು ಮರಿ ಕುರಿಯಿಂದ ನಾಲ್ಕಲ್ವರೆಗೂ ಹೆಚ್ಚು ಕಮ್ಮಿ 45 ಕಣಕ್ಕಿನ ಮೇಲೆ ಆಗಿದ್ದಾವೆ. ಸೊ ಅಷ್ಟು ಕಣ ಆದಮೇಲೆ ಈ ಮರಿನ ದುಗ್ಗವನ ಕಣಕ್ಕೆ ತಗೊಂಬರ್ತಾರೆ ದಾವಣಗೆರೆಯಲ್ಲಿ. ಸೊ ದಾವಣಗೆರೆ ದುಗ್ಗವನ ಕಣದಲ್ಲಿ ಈ ಮರಿ ಸೆಕೆಂಡ್ ಪ್ರೈಸ್ ಆಗುತ್ತಿದೆ, ಒನ್ನತಮ್ಮ ಪುಣ್ಯಕೋಟಿ. ಸೊ ಇದಾದಮೇಲೆ ದಾವಣಗೆರೆಯವರು ಈ ಮರಿನ ಪರ್ಚೇಸ್ ಮಾಡ್ತಾರೆ. ಸೊ ದಾವಣಗೆರೆ ಹನುಮಂತಣ್ಣವರು, ನೀವು ಕೇಳಿರ್ತೀರ ದಾವಣಗೆರೆಯಲ್ಲಿ ಹನುಮಂತಣ್ಣವರ ಹೆಸರನ್ನ. ಸೊ ಇವ್ರದ್ದು ವನತಮ್ಮ ಪುಣ್ಯಕೋಟೆ ಅಂತೇಳಿ ಒಂದು ಗ್ರೂಪ್ ಇದೆ. ಸೊ ಇವರು ಈ ಮರಿನ ಆರಲ್ಲಲ್ಲಿ ತೊಗೊಂಡು ಬರ್ತಾರೆ ದಾವಣಗೆರೆಗೆ. ಸೊ ದಾವಣಗೆರೆಯಲ್ಲಿ ಆರಲ್ಲಲ್ಲಿ ಒಂದು 2-3 ಕಣ ಆಡಿಸ್ತಾರೆ. ಅಷ್ಟೊತ್ತಿಗಾಗಲೇ ಭಾಳ ಹೆಸರು ಮಾಡಿತ್ತು ಈ ಮರಿ. ಆರಲ್ಲಲ್ಲಿ ಈ ಮರಿನ ಮುಟ್ಟಿಗೆನ ಟೈಮ್, ಮುಟ್ಟಿಗೆನ ಅಂತ ಕುರಿನೇ ಇದ್ದಿದ್ದಿಲ್ಲ ಆ ಟೈಮಲ್ಲಿ, ಯಾವ ಮರಿನೂ ಇರಲಿಲ್ಲ, ಅಷ್ಟಕ್ಕೊಂದು ಹೆಸರಿತ್ತು ಈ ಮರಿದು. ಸೊ ಅವರೇ ಒಂದು ಇಂಟರ್ವ್ಯೂನಲ್ಲಿ ಹೇಳ್ದಾಗೆ ಎಲ್ಲ ಕುರಿ ಕಣದಲ್ಲೂ ಆಡಿಸ್ತಿರ್ಲಿಲ್ಲ ಮರಿನ, ಸನ್ಮಾನ ಮಾಡಿ ಕಳಿಸ್ತಿದ್ರಂತೆ. ಸೊ ಪ್ರತಿ ಸರಿನೂ ಎಲ್ಲೂ ಕೂಡ ಈ ಮರಿನ ಆಡಿಸ್ತಿದ್ದಿಲ್ಲ. ಸೊ ಈಗಲೂ ಕೂಡ ಕೆಲವೊಂದು ಹೆಸರಿರೋ ಮರಿಗಳಿದ್ದರೆ ಕೆಲವ್ರು ಹಿಂದೆ ಮುಂದೆ ನೋಡ್ತಾರೆ, ಆ ಮರಿ ಹೆಸರು ಬರ್ಸ್ಲಿ, ಅದಾದಮೇಲೆ ನಮ್ದು ಬರ್ಸೋಣ ಕಣದಲ್ಲಂತ. ಸೊ ಆ ಟೈಮಲ್ಲಿ ಅಷ್ಟೊಂದು ಹೆಸರಿತ್ತು ಮರಿದು. ಸೊ ಇದಾದಮೇಲೆ ಆರಲ್ಲಲ್ಲಿ ಈ ಮರಿ ಒಟ್ಟು ದಾವಣಗೆರೆನಲ್ಲೇ ಇತ್ತು. ಸೊ ಈ ಮರಿ ಎಂಟಲ್ಲಿಗೆ ಬಂದಮೇಲೆ ದುಗ್ಗವನ ಕಣನೂ ಆಡುತ್ತೆ, ಕೊಣ್ಣೂರು ಕಣನೂ ಆಡುತ್ತೆ. ಅದಾದಮೇಲೆ NS bike winner ಇದು. ಊಲ್ಗೇರಿ ಕಣದಲ್ಲಿ NS bike win ಆಗಿತ್ತಿತ್ತು first place. So ಈ ಮರಿದು ಭಾಳ ಸ್ಪೀಡ್ ಆಟ ಐತಿ. ನೀವು ಕಣದಲ್ಲೂ ಆಟ ನೋಡಿರ್ಬೋದು, ಕೆಲವೊಂದು ವಿಡಿಯೋದಲ್ಲೂ ನೋಡಿರ್ಬೋದು. ಮರಿಗೆ ಆಪೋಸಿಟ್ ಮರಿಗೆ ಹೊಡ್ತಾ ಬಿತ್ತಂದರೆ ಆಪೋಸಿಟ್ ಮರಿ ನೆಲಕ್ಕೆ ಬೀಳ್ತಿತ್ತು ಮರಿ ಅದು, ಅಂಥ ಹೊಡ್ತಾ ಹೊಡೆಯೋದು ಮರಿ. ಸೊ ಎಂಟಲ್ಲಲ್ಲಿ ಈ ಮರಿನ ಸೂಳಿಬಾವಿ ಅವ್ರು ತಗೊಂಡಿದ್ರು. ಅಂದರೆ ಸೂಳಿಬಾವಿ ಊರದು. ಸೊ ಅಲ್ಲಿನವ್ರು ತಗೊಂಡಿದ್ರು ಎಂಟಲ್ಲಲ್ಲಿ. ಅಲ್ಲಿ ಅಯ್ಯಪ್ಪ ಸ್ವಾಮಿ ಸೂಳಿಬಾವಿ ಅನ್ನೋ ಹೆಸರಲ್ಲಿ ಆಡಿಸಿದ್ರು. ಸೊ ಕೊಣ್ಣೂರು ಕಣದಲ್ಲಿ ನೋಡಿರ್ತೀರ, ಅದು ಗೋಂಕಣದಲ್ಲೂ ನೋಡಿರ್ತೀರ ಈ ಮರಿ ಆಟನ. ಭಾಳ ಹೆಸರಿರ್ತಕ್ಕಂಥ ಮರಿ. ಸೊ ಇದು ನಿನ್ನೆ ತೀರ್ಕೊಂಡೈತೆ ಮರಿ. ಸೊ ಅವ್ರು ಹೇಳಿದ ಪ್ರಕಾರ ಅನಾರೋಗ್ಯ ಇತ್ತಂತೆ, ಏನೋ ಹುಷಾರಿರಲಿಲ್ಲ ಮರಿಗೆ. ಸೊ ಹಂಗಾಗಿ ಮರಿ ತೀರ್ಕೊಂಡಂತ ಹೇಳಿದ್ರು. ಸೊ ನೋಡಿ, ಈ ವರ್ಷದಲ್ಲಿ ಹೆಚ್ಚು ಕಮ್ಮಿ ನನಗೆ ಗೊತ್ತಿರೋ ಮಟ್ಟಿಗೆ ಒಂದು 5ರಿಂದ 6 ಮರಿ ಒಳ್ಳೊಳ್ಳೆ ಹೆಸರು ಮಾಡಿರೋ ಮರಿಗಳೇ ಹೋಗ್ತಾ ತೀರ್ಕೊಂತಿದ್ದಾವೆ. ಸೊ ಕುರಿ ಫೀಲ್ಡಲ್ಲಿ ಭಾಳ ಹಳೆಯ ಮರಿಗಳಿದ್ವು. ನಾನು ಇದ್ರ ಬಗ್ಗೆ ಆಲ್ರೆಡಿ ಹೇಳಿದ್ದೀನಿ, ಮತ್ತು ಪದೇ ಪದೇ ಹೇಳೋದಕ್ಕೆ ಹೋಗಲ್ಲ. ಸೊ ಈಗಲೂ ಇದ್ದಾವೆ. ಆಲ್ರೆಡಿ ಆ ಮರಿಗಳಿಗೆ ಏಜ್ ಆಗಿದೆ, ಕೆಲವೊಂದು ಮರಿಗಳು ತೀರ್ಕೊಂಡಿದ್ದಾವೆ, ಇನ್ನೂ ಕೆಲವು ಮರಿಗಳು ಜೀವಂತವಾಗಿದ್ದಾವೆ. ಸೊ ಈ ಟಾಪಿಕ್ ಬಗ್ಗೆ ನಾನು ಮಾತಾಡೋದಕ್ಕೆ ಹೋಗಲ್ಲ ಸದ್ಯಕ್ಕೆ. ಏನಕ್ಕಂದರೆ ಕುರಿ ಫೀಲ್ಡಲ್ಲಿ ಈಗ ನ್ಯಾಚುರಲಾಗಿ ಆಡಿಸೋರು ತುಂಬ ಜನ ಕಡಿಮೆ ಆಗಿದ್ದಾರೆ. ಸೊ ಈ ಮರಿ ಬಗ್ಗೆ ನಾನು ಹೇಳ್ತಾ ಇಲ್ಲ ಈಗ. ಸೊ ಇದು ಆಲ್ರೆಡಿ ಆಗೋಗಿದೆ. ಸೊ ನಾನು ಟಾಪಿಕ್ ಬೇರೆದ್ರ ಬಗ್ಗೆ ಹೇಳ್ತಾ ಇರೋದು. ನಿಮಗೆ ಗೊತ್ತಿರೋಂಗೆ ಸೊ ಎಷ್ಟೋ ಜನ ಕಣಗಳಲ್ಲಿ ಕುರಿಗಳಿಗೆ ಇಂಜೆಕ್ಷನ್ ಮಾಡಿ ಆಡಿಸ್ತಾ ಇದ್ದಾರೆ. ಮತ್ತು ಎಲ್ಲ ಕಡೆ ಕೇಳ್ತಿದ್ದೀರ, ಏನಕ್ಕೆ ಹಿಂಗೆ ಆಗ್ತೈತೆ, ಕುರಿ ಫೀಲ್ಡಲ್ಲಿ ಎಲ್ಲ ಮರಿಗಳು ತೀರ್ಕೊಂತಿದ್ದಾವೆ. ಸೊ ಭಾಳ ದಿವಸ ಲೈಫ್ ಆಫ್ the period ಮರಿಗಳದ್ದು ಕಡಿಮೆ ಆಗ್ತಾ ಬರ್ತೈತೆ. ಸೊ ನಿಮಗೆಲ್ಲ ಗೊತ್ತಿರೋಂಗೆ ಈ ಕುರಿ ಫೀಲ್ಡು ಯಾವಾಗ ಸ್ಟಾರ್ಟ್ ಆಯ್ತಂತ ಯಾರಿಗೂ ಗೊತ್ತಿಲ್ಲ. ಸೊ ಅದು ಭಾಳ ಅನಾದಿ ಕಾಲದಿಂದನೂ ಐತೆ. ನಾವು ಇತ್ತೀಚೆಗೆ ಕಣಗಳು ಜಾಸ್ತಿ ಆಗಿರೋದ್ರಿಂದ ಕುರಿ ಫೀಲ್ಡ್ ಬಗ್ಗೆ ಎಲ್ರಿಗೂ ಗೊತ್ತೈತೆ ಅಷ್ಟೇ, ಗಮನ ಹರಿಸ್ತಾ ಇದ್ದಾರೆ. ಸೊ ಇದ್ರ ಬಗ್ಗೆ ಹೇಳೋದಕ್ಕಿಂತ ಮುಂಚೆ ಸೊ ನೀವು ಆ ಇಂಜೆಕ್ಷನ್ನ ಡಾಕ್ಟರ್ನ ಕೇಳ್ಬಿಟ್ಟು ಮಾಡ್ತಾಯಿದ್ದೀರಾ. ಫಸ್ಟ್ ಆಫ್ ಆಲ್ ಯಾರಿಗೂ ಗೊತ್ತಿಲ್ಲ ಮೆಡಿಸನ್ ಬಗ್ಗೆ, ಇದನ್ನು ಏನಕ್ಕೆ ಬಳಸ್ತಾರೆ, ಇದನ್ನೇನಕ್ಕೆ ಯೂಸ್ ಆಗ್ತಾಯಿದೆ, ನಾವು ಮರಿಗಳಿಗೆ ಮಾಡ್ಬೇಕಾ ಬೇಡ, ಸೊ ಅದು ಯಾವುದು ನಿಮಗೆ ಗೊತ್ತೇ ಇರಲ್ಲ. ನಿಮ್ಮಷ್ಟಕ್ಕೆ ನೀವು ಏನೋ ಮೆಡಿಕಲ್ ಶಾಪಿಗೆ ಹೋಗ್ತೀರಿ, ಇಂಜೆಕ್ಷನ್ ತಗೊಳ್ತೀರಿ, ಯಾವುದೋ ಕಣದಲ್ಲಿ ಯಾರೋ ಮಾಡಿದ್ರು ಅವ್ರು ಹೇಳ್ತಾರೆ ಇಂಥದ್ದು ಮಾಡು, ಹಿಂಗೆ ಆಡ್ತತಿ ಮರಿ ಸ್ಪೀಡಾಗಿ ಅಂತ. ಸೊ ಗೆಸ್ ಮಾಡಿದ್ದೀರಾ ಮರಿ? ನಾನು ನೋಡಿರೋ ಕಣಗಳಲ್ಲಿ ಎಲ್ಲ ನೋಡಿದ್ದೀನಿ, ಇಂಜೆಕ್ಷನ್ ಮಾಡಿರೋ ಮರಿನೇ ಫೇಲ್ ಆಗ್ತಿರೋದು. ನ್ಯಾಚುರಲ್ ಆಗಿ ತಗೊಂಡು ಬಂದು ಮರಿ ಯಾರು ಆಡ್ಸ್ಕೊಂಡು ಹೋಗ್ತಾರಲ್ಲ ಅವರೇ ಕಣ ಮಾಡ್ತಿರೋದು. ಒಂದು 2 ರೌಂಡು 3 ರೌಂಡು ಪಾಸ್ ಆಗ್ತದೆ ಮರಿ. ನೀವು ಏನು ಇಂಜೆಕ್ಷನ್ ಮಾಡಿರ್ತಿರಲ್ಲ ಮರಿ, ಅದಾದ್ಮೇಲೆ ಆಡೋದಿಲ್ಲ ಮರಿ ಅದು. ನೋಡ್ರಿ, ಅದು ಎರಡೂ ಕಿವಿಗಳನ್ನ ನೆಟ್ಟು ಮಾಡ್ಕೊಂಡು ಮುಖ ಸಪ್ಪು ಬಿಟ್ಬಿಡ್ತೈತೆ. ಕಣ ಆದಮೇಲೆ ಮನೆಗೆ ತಗೊಂಬರ್ತಿರಲ್ಲ, ಸ್ವಲ್ಪ ಕೇರ್ಫುಲ್ಲಾಗಿ ನೋಡಿರಿ ಮರಿನ. ಅದನ್ನ ಇಂಜೆಕ್ಷನ್ ಓವರ್ ಡೋಸ್ ಮಾಡ್ತೀರಿ. ಸೊ ಅದು ಹಾರ್ಟಿಗೆ ಎಷ್ಟು ಪ್ರಾಬ್ಲಮ್ ಆಗುತ್ತೆ ಅಂದರೆ ಕುರಿಗಳಿಗೆ ಸಖತ್ ಪ್ರಾಬ್ಲಮ್ ಆಗುತ್ತದು. ಸೊ ಇದ್ರ ಬಗ್ಗೆ ನಾನು ಹೇಳ್ಬೇಕಂತ ಇದ್ದೀನಿ. ಆ್ಯಂಡ್ ನಿಮಗೆ ಯಾರ್ಯಾವ ಇಂಜೆಕ್ಷನ್ಸ್ ಹೆಸರುಗಳು ಗೊತ್ತಿದಾವಲ್ಲ, ಸ್ವಲ್ಪ ಅದ್ರ ಕಮೆಂಟಲ್ಲಿ ಮೆನ್ಷನ್ ಮಾಡೋರಪ್ಪ ಯಾರು ಗೊತ್ತಿದ್ದರೆ. ಸೊ ನಾನು ಅದ್ರ ಬಗ್ಗೆ ಸಪ್ರೇಟಾಗಿ ಒಂದು ವೀಡಿಯೋ ಮಾಡ್ತೀನಿ, ಏನೇನು ಸೈಡ್ ಎಫೆಕ್ಟ್ಸ್ ಆಗ್ತೈತಿ ಮರಿಗಳಿಗೆ. So as a doctor consult ಮಾಡೇ ಹೇಳ್ತೀನಿ ನಾನು, ಅವ್ರ ಹತ್ರನೇ ಮಾತಾಡಿಸ್ತೀನಿ ನನ್ನ ಹತ್ರ ಸಾಧ್ಯ ಆದರೆ. ಸೊ ಯಾವ್ಯಾವುದು ಇಂಜೆಕ್ಷನ್ಸು ನೇಮ್ ಇದಾವೋ ಅವನ್ನೆಲ್ಲ ಮೆನ್ಷನ್ ಮಾಡಿ ಕಮೆಂಟಲ್ಲಿ. ನನಗೆ ಗೊತ್ತಿಲ್ಲ ಯಾವ್ಯಾವ ಇಂಜೆಕ್ಷನ್ಸ್ ಇದಾವೆ ಅಂತೇಳಿ. ಸೊ ನಿಮ್ಗೆ ಯಾರು ಗೊತ್ತಿದ್ರೆ ಕಮೆಂಟ್ ಮಾಡಿ. ಸೊ ಇದನ್ನು ಸಖತ್ ಸೈಡ್ ಎಫೆಕ್ಟ್ ಆಗುತ್ತೆ ಅದು. ಅಲ್ಲಿ ಹೋಗಲಿ ಅಷ್ಟಕ್ಕೊಂದು ಸ್ಪೀಡಲ್ಲಿ ಮರಿ ಬರ್ತಾಯಿತ್ತಂದರೆ, ಸೊ ಅದು ಇಂಜೆಕ್ಷನ್ ನೀವು ಹೊಡೆದಿರೋ ಇಂಜೆಕ್ಷನ್ ಡೋಸ್ ಓವರ್ ಡೋಸ್ ಆಗಿರುತ್ತೆ. ಆ ಹಾರ್ಟ್ ಅದು ನೋಡೋದು ಎದೆ ಬಡಿತ ಮುಟ್ಟು ನೋಡಿ ನೀವು ಒಂದ್ಸರಿ ಮರಿ ಬಂದಾಗ ಅದು ಎಷ್ಟು ಸ್ಪೀಡಾಗಿ ಹೊರ್ಕೊಳ್ತಿರುತ್ತಂತೆ ಅಂದರೆ, ಅದು ಹೋಗ್ಲಿ ಬ್ಲಡ್ ಹೆಂಗೆ ಪಂಪ್ ಮಾಡ್ತದೆ ಸಾಧ್ಯನೋ ರಹಿತ. ನೀವೇ ಮನುಷ್ಯರು ನಾವಾಗಿ ಒಂದು 100 ಮೀಟ್ರ್ ಓಡೋದಕ್ಕೆ ಬಿಟ್ಟರೆ ನಮ್ಮ ಹಾರ್ಟ್ ಎಷ್ಟು ಬಡ್ಕೊಳ್ತಾ ಇರುತ್ತೆ. ಸೊ ಈ ರೀತಿ ಬಡ್ಕೊಳ್ತಾ ಇರ್ಬೇಕಾದ್ರೆ ನೀವು ಓವರ್ ಡೋಸು ಅದು ಇಂಜೆಕ್ಷನ್ ಮಾಡಿದ ತಕ್ಷಣ ಹಾರ್ಟಿಗೆ ಸಖತ್ತಾಗಿ ಎಫೆಕ್ಟ್ ಆಗುತ್ತೆ ಅದು. ಸೊ ಆ ಥರ ಎಫೆಕ್ಟ್ ಆದಾಗ ಏನಾಗುತ್ತೆ ಅಂದರೆ ಮರಿಗೆ ಹಾರ್ಟ್ ಅಟ್ಯಾಕ್ ಆಗೋ ಚಾನ್ಸಸ್ ತುಂಬಾ ಜಾಸ್ತಿ ಇರುತ್ತೆ. ಸೊ ಇದರಿಂದನೇ ಜಾಸ್ತಿ ಹಾರ್ಟ್ ಅಟ್ಯಾಕ್ ಪ್ರಾಬ್ಲಮ್ಸ್ಗಳು ಆಗ್ತಾ ಇರೋದು. ಸೊ ಹಾಗಾಗಿನೇ ನಾನು ಹೇಳ್ತಾ ಇರೋದೇನೆಂದರೆ ಸ್ವಲ್ಪ ನ್ಯಾಚುರಲಾಗಿ ಆಡಿಸ್ರಿ. ಈ ಹಿಂದೆ ಎಲ್ಲ ಎಷ್ಟೋ ಮರಿಗಳನ್ನ ಬರೀ ಹಾಲು ಉಳ್ಳಿ ತತ್ತಿ ಇದರಲ್ಲೇ ಮೇಯ್ಸಿ ಆಡಿಸಿದ್ದಾರೆ. ಆ ಮರಿಗಳು ಲೈಫ್ ಲಾಂಗ್ ಎಷ್ಟು ಮರಿದೊಂದು ಪೀರಿಯಡ್ ಆಫ್ ಲೈಫ್ ಮಿನಿಮಮ್ ಅಂದರು 12ರಿಂದ 14 ವರ್ಷ ಇರುತ್ತೆ ಕುರಿಗಳದ್ದು. ಸೊ ಇಲ್ಲಿ ಬರೀ ಎಂಟಲ್ಲಿಗೆ ಬರೋ ಅಷ್ಟೊತ್ತಿಗೆ 4ರಿಂದ 5 ವರ್ಷಕ್ಕೆ ಮರಿನೇ ಇರಲ್ಲ ಇತ್ತೀಚಿನ ರೀಸೆಂಟ್ ದಿನಗಳಲ್ಲಿ. ಸೊ ಈ ಡ್ರಗ್ ಇದೇನು ಇಂಜೆಕ್ಷನ್ಸ್ ಎಫೆಕ್ಟ್ ಐತಲ್ಲ, ಇದು ಸಖತ್ ಎಫೆಕ್ಟ್ ಐತೆ ಮರಿಗಳಿಗೆ. ಆದಷ್ಟು ನ್ಯಾಚುರಲಾಗಿ ಆಡಿಸ್ರಿ. ಸೊ ಮಾಡ್ತೀನಿ ಸಪ್ರೇಟಾಗಿ, ನಾನು ಡಾಕ್ಟ್ರ್ ಕನ್ಸಲ್ಟ್ ಮಾಡಿ ವೀಡಿಯೋಸ್ ಮಾಡ್ತೀನಿ. ಅದು ಯಾರಿಗಾದ್ರೂ ನೇಮ್ ಗೊತ್ತಿದೆ, ಇಂಜೆಕ್ಷನ್ ಮೆಡಿಸನ್ಸ್ ಎಲ್ಲ ನೇಮು ಮೆನ್ಷನ್ ಮಾಡಿ ಕಮೆಂಟಲ್ಲಿ. ಸೊ ವೀಡಿಯೋ ನೋಡಿದ್ದಕ್ಕೆ ಧನ್ಯವಾದ. ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ.